ನಮಸ್ಕಾರ ಎಲ್ಲರಿಗೂ. ಏನಪ್ಪ ಅಂದ್ರೆ ಡೇ 2 ಬೆಂಗಳೂರು. ಮಾರ್ನಿಂಗ್ನಿಂದ ಬ್ಲಾಗ್ ಮಾಡ್ಬೇಕಂದೇವು, ಮಾರ್ನಿಂಗ್ನಿಂದ ಮಾಡೋದಿಲ್ಲ. ಯಾಕಂದ್ರೆ ಆ ಕಡೆ ಈ ಕಡೆ ಓಡಾಡಿದೆವು, ಮತ್ತಂದ್ರೆ ಮಿಸ್ಟರ್ ಹ್ಯಾಪಿ ಅವ್ರು ಬಂದಿರೋ, ಅವ್ರ ಸಂಗಟ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಒಂದು 2-3 ಗಂಟೆನೇ ಮಾಡಿದೆ ಅವ್ರ ಸಂಗಟನು. ಮತ್ತು ಆಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಗಿಪಿಂಗ್ ಅಂತ ಹೋದೆವು, ಮಾಡೋದಾಗಲಿಲ್ಲ ಯಾಕಂದ್ರೆ ರಶ್ ಇತ್ತು. ಆರಾಮ್ ಬ್ಲಾಗ್ ಮಾಡೋಕಂದ್ರೆ ಪೀಸ್ ಸೈಲೆಂಟ್ ಇರ್ಬೇಕು ನಮಗೆ, ಮಸ್ತ್ ಮಜಾ ಮೂಡ್ ಬರುತ್ತೆ. ಅವಾಗ ಮೂಡ್ ಬರ್ತಂದ್ರೆ ಬ್ಲಾಗ್ ಚಲೋ ಅದ ನಾವು. ಸೊ ಡೇ 2 ಹೊರಗೆ ಹೋಗ್ಬರಮ್. ಈಗ ಒಂಥರ ಈಗ ಮಕ್ಕೊಂಡಿದ್ದು ಇಷ್ಟೊತ್ತನ, ಈಗ ಎದ್ದು ಮಾಡಿ ಹೊರಗೆ ಹೋಗ್ಬರಮ್, ಸ್ವಲ್ಪ ಓಡಾಡಿ ಬೆಂಗ್ಳೂರು ಹೆಂಗಿರುತ್ತೆ ನೋಡಿ ಬರಮ್ ಜರ ಹೋಗಿ. ಸೊ ರೂಮ್ನಿಂದ ತಳಗೆ ಬಂದೆವು. ತಳಗೆ ಬಂದ ಕೆಸಂದ ಮುಂದೆ ಹೋಗ್ಬೇಕು ಈಗ UB city ಹೋಗ್ಬೇಕಂತ ಯೋಚನೆ ಮಾಡತ್ತೀವಿ. UB ಸಿಟಿಗೆ ಭಾಳ ದಿವಸ ಚಲೋ ಅದು. ಅದು ಒಂಥರ ನಮ್ಗೆ ಅದು UB city ಅಂದ್ರೆ ಅಲ್ಲೇನೋ ಮಜಾ ಬರುತ್ತೆ ನಮಗೆ ಅಲ್ಲಿ ಹೋಗೋಣ. ಅಲ್ಲಿ ಆಂಬಿಯನ್ಸ್ ಅದು ಅಷ್ಟು. ಅಲ್ಲೇನ್ರೆ ಸ್ಟ್ರೀಟ್ ಆರ್ಟಿಸ್ಟ್ ಸಿಂಗರ್ಸ್ ಏನಾರ ಬಂದಿರ್ತಾರೆ, ಅಲ್ಲಿ ಯಾರೇ ಒಬ್ಬರು ಇರ್ತಾರೆ. ಸೊ ಅಲ್ಲಿ ನೋಡ್ಲಾಕ ಮಾಡಕ್ಕೆ ಹೋದ್ರೆ ನಂಗೆ ಭಾಳ ಇಷ್ಟ ಅದು. ಸ್ವಲ್ಪ ಚಹಾ ಕುಡ್ದು ಇಲ್ಲ ಕಾಫಿ ಕುಡ್ದು ಡೇ ಚಾಲೂ ಮಾಡಿದೆವು ಅಂತಂದ್ರೆ ಸ್ವಲ್ಪ ಮೂಡ್ ಫ್ರೆಶ್ ಇರ್ತದೆ, ಓಡಾಡ್ಲಕ್ಕೆ ಎನರ್ಜಿ ಬರ್ತದೆ ಅಂತ ಹೇಳ್ಕಸಿಂದ. ಸೊ ಕಾರ್ ಹತ್ತಕ್ಕಿಂತ ಮೊದಲು ನಾವು ಕಾಫಿ ಗಿಫಿ ಕುಡ್ದೆ ಅಂದ್ರೆ ನಡೀತಾ ಆಟ ನಮ್ಮ ಆಟ. ಮತ್ತು ಸಂಜೆ 11 ತಾನ ಏನು ಜುಪ್ಪನಲ್ಲಿ ಮನುಷ್ಯ. ಆಮೇಲೆ 11ಕ್ಕೆ ಊಟ ಗೀಟ ಮಾಡಿ ಸ್ವಾಹ ಅನ್ನೋದು. ಯಾಕಂದ್ರೆ ಎದ್ದಿದ್ದು ಈಗ ಎದ್ದಿ, ನಾನು ನಿದ್ದಿನೂ ಬರಲಿಲ್ಲ ಗೊತ್ತ ನನಗೆ. ಇದು IDC hotel ಒಂದು ಭಾರಿ ಆಗ್ಯದ ನಮಗೆ. ಇಲ್ಲಿ ಬರೋದು ಕಾಫಿ ಇಲ್ಲೇ ಚಲೋ ಆಗ್ಯದ, ಮಸ್ತ್ ಐತಿ ಕಾಫಿ. ಹಿಂಗಾಗಿ ಇಲ್ಲೇ ಬರೋದು, ಇಲ್ಲೇ ನಿಂದ್ರಂಗೆ ಅಲ್ಲತ್ ನಮ್ಗೆ. ಸೊ ಈಗ ಪ್ಯಾಲೇಸ್ ರೋಡಿಗೆ ಬಂದೆವು. ಪ್ಯಾಲೇಸ್ ರೋಡಿಗೆ ಈ ಸದರ ಇವತ್ತು ಸಂಡೇ ಎಲ್ಲ ಟ್ರಾಫಿಕ್ ಇರೇ ಇರುತ್ತೆ ಇಲ್ಲಿ ಹೆಂಗಾದ್ರೂ. ಸೊ ವೇಟ್ ಮಾಡಿ ಹೋಗ್ಬೇಕಾಗ್ತದ. ಒಂದು ನಮ್ಗೆ UB ಸಿಟಿಗೆ ಏನು ಭಾಳ ದೂರ ಇಲ್ಲ, ಭಾಳ ಆದ್ರೂ ಒಂದು 3ರಿಂದ 4 ಕಿಲೋಮೀಟರ್ ಅಷ್ಟೇ. ಬಟ್ ಟೈಮ್ ಜಾಸ್ತಿ ಬೇಕಿಲ್ಲಿ. ಹೇಳಿನಲ್ಲ ನಾನು ನಿಮಗೆ, ಬೆಂಗಳೂರಿನಾಗ ಕಿಲೋಮೀಟರ್ ಇಂಪಾರ್ಟೆಂಟ್ ಅಲ್ಲ, ಟೈಮ್ ಇಂಪಾರ್ಟೆಂಟ್ ಅಂತ ಹೇಳಿಲ್ಲ ಹಂಗೆ. ಸೊ ರೀಚ್ ಆತಿ ಒಂದು 5-10 ನಿಮಿಷ ಬರ್ರಿ. ಸಂಡೇ ಅಂತೇನು ಗೊತ್ತಿಲ್ಲ, ಬಟ್ ಇದು ರೋಡ್ ಅವಾಗವಾಗನು ನಾ ಭಾಳ ಸರಿ ಅಬ್ಸರ್ವ್ ಮಾಡೀನಿ, ರೋಡ್ ಸ್ವಲ್ಪ ಖಾಲಿ ಇರ್ತದೆ ಇದು ರೋಡ. ಅಂದ್ರೆ ಕಡಿಮೆ ಸ್ವಲ್ಪ ಟ್ರಾಫಿಕ್. ನಾವು ರೂಮ್ನಾಗಿಂದ ಬಂದು ಆದ್ಮೇಲೆ ನೋಡ್ದಾಗಿಂದ ಮತ್ತು ನಾವು ಇಷ್ಟು ಈಸಿಯಾಗಿ ಬನ ಒಂದು 5 ನಿಮಿಷನಾಗ ಒಂದು 2-3 ಕಿಲೋಮೀಟರ್ ಬಂದೀವಿ. ಇದೇ ಫಸ್ಟ್ ಟೈಮ್ ನಾ ಬೆಂಗಳೂರಿನಾಗ ಇಷ್ಟು ಫಾಸ್ಟ್ ಬಂದಿದ್ದು. ಇದು road UB city back side road ಹೋಗ್ಬೇಕಂತಂದ್ರ ಭಾರಿ ಪೀಸ್ ಐತಿ ರೋಡ್ ಇದು. ಆ್ಯಕ್ಚುಲಿ ಊಟ ಆದ್ಮೇಲೆ ಸಂಜೆಗೆ ನಡ್ಕೋತ ಬರ್ಲಕ್ಕ ಭಾರಿ ಅದ ಇದು. ಆ್ಯಕ್ಚುಲಿ 1.5 ಕಿಲೋಮೀಟರ್ ಅದ ಇದು ರೋಡ್. ಭಾಳ ಇಷ್ಟ ಆಯ್ತು ನನಗೆ ಇದು ರೋಡ್. ನೆಕ್ಸ್ಟ್ ಟೈಮ್ ಇದು ಒಂದು ಸಾರಿ ಈ ರೋಡಿಗೆ ವಾಕ್ ಮಾಡೇ ನೋಡ್ಬಿಡೋಣ. ಅಂತೂ ಇಂತೂ UB ಸಿಟಿಯಾಗ ರೀಚ್ ಆದೆವು. ಪಾರ್ಕಿಂಗ್ ಇಲ್ಲಿ ಒಂದು ಫ್ಲೋರ್ ಫುಲ್ ಇತ್ತು, ಎರಡನೇ ಫ್ಲೋರಿಗೆ ಬಂದ್ವಿ ಈಗ. ಪಾರ್ಕಿಂಗ್ರೇ ಫುಲ್ ಕಷ್ಟ ಇಲ್ಲಿ ಮಾಡೋದು, ಪಾರ್ಕಿಂಗ್ ಮಾಡೋದು. ಯಾಕಂದ್ರೆ ಅಷ್ಟು ಮಂದಿ ಬರ್ತದ ಫುಲ್. ತೋರಿಸ್ತೀನಿ ತಾಳೆ. ಇಲ್ಲಿ ನೋಡ್ರಿ, ಇದು UB ಸಿಟಿಯಾಗಿನ ಪಾರ್ಕಿಂಗ್ ಹ್ಯಾಂಗದ ಪಾರ್ಕಿಂಗ್. ಇದು ನಾವು ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಆ್ಯಕ್ಚುಲಿ ಇದು ತಳಗೊಂದು ಫ್ಲೋರ್ ಫುಲ್ ಆಗೈತಿ, ಹೊರಗೆ ಫುಲ್ ಆಗೈತಿ.
ಹಾಂ, UB city enter ಆದೆವು. ಆ್ಯಕ್ಚುಲಿ ಒಳಗಿಂದ ಲಿಫ್ಟ್ ಇತ್ತು, ಭಾಳ ಸ್ವಲ್ಪ ಎದರಿಂದ ಹೋಗಮ್ಮ ಅಂತೇಳಿ ಎದರಿಂದ ಬಂದೆವು. ಯಾಕಂದ್ರೆ ಇಲ್ಲೊಂದು ಫರ್ಜಿ ಕೆಫೆ ಅಂತ ಇತ್ತು, ಅದು ಫರ್ಜಿ ಕೆಫೆ ಭಾರಿ ಅದ ಇಲ್ಲಿ, ಇದು ಫೇಮಸ್ ಫರ್ಜಿ ಕೆಫೆ ಇಲ್ಲಿ. ಸೊ ಹಿಂಗಾಗ್ಬಿಟ್ಟು ಇಲ್ಲಿ ಬಂದೆವು. ಸೊ ಫೈನಲಿ UB ಸಿಟಿಯಾಗ ಎಂಟ್ರಿ ಹೊಡೆದ ನಾವು ಇಲ್ಲಿ. ಮಾಲ ಇದು ಫರ್ಜಿ ಕೆಫೆಗೆ ಹೋಗೋದ ರೀ. ಸೊ ಇಲ್ಲೊಂದು ಡೀಸೆಲ್ ಶೋರೂಮ್ ಐತಿದು. ಇಲ್ಲಿ ಯಾವಾಗ ಭೀ ಈ ಸ್ಪಾಟ್ ಅದನ್ನದ ಹಿಡ್ದು ಯಾವಾಗ ಭೀ ಲಕ್ಸುರಿಯಸ್ ಗಾಡಿ ಹೊಸದು ಯಾವ್ದು ಓಪನಿಂಗ್ ಅಂತ ಫಸ್ಟ್ ಇಲ್ಲಿ ಬರ್ತದೆ ಅದು. ಆ್ಯಕ್ಚುಲಿ ಹಂಗೈತಿದು. ಇಲ್ಲಿ ಆ ಕಡೆ ಒಂದು ನಿಂದಿರ್ತಿತ್ತು, ಆ ಕಡೆ ಯಾವ್ದು ನಿಂತಿಲ್ಲ. ಈ ಕಡೆ ಒಂದು ಆಡಿ, ಈ ಕಡೆ ಒಂದು BMW ಹಚ್ಚಾಸ್ತಾರ ಫಿಕ್ಸ್. ನಾ ಬಂದಾಗ ನೋಡೀನಿ ಇಲ್ಲಿ. ಸೊ UB ಸಿಟಿಯಾಗ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಬೇಕು ಅನಿಸ್ತು, ಯಾಕಂದ್ರೆ ಭಾಳ ದಿವಸ ಆಯ್ತು ಅಲ್ಲಿ ಶಾಪಿಂಗ್ ಮಾಡಿಲ್ಲ. ಸೊ ಏನಾರ ಅಂತಾರೆ ಶಾಪಿಂಗ್ ಗಿಪಿಂಗ್ ಮಾಡಮು ಅಂತ ಹೇಳ್ಕೇಸಿಂದ ಇಲ್ಲಿ ಒಳಗೆ ಬಂದೀವಿ UB ಸಿಟಿಯಾಗ. ಇಲ್ಲರೆ ಫುಲ್ ರೇಟ್ ಫುಲ್ ಗಿಪ್ಸಿಂಗ್ ಇರ್ತಾವೆ, ಅಂದ್ರೂ ನೋಡಮ್ ಟ್ರೈ ಕೋಶಿಶ್ ಮಾಡಮ್ ಯಾವ್ದಾರ ನಮಗೆ ಸೂಟ್ ಆಗಂತ ಸಿಗ್ಬೇಕಲ್ಲ ಇಲ್ಲಿ. ಯಾಕಂದ್ರೆ ನಾವು ನಮಗೆ ಸೂಟ್ ಆಗಬೇಕು ಅಂತಂದ್ರೆ ಭಾಳ ಕಷ್ಟ ಅದ ಅದು. ಸೊ ಶಾಪಿಂಗ್ ಮಾಡಿಸ್ಕೊತೀವಿ, ಒಂದು ಚಸ್ಮಾ ಚಲೋ ಅಂತೂ. ಸೊ ಯಾವ್ದು ತಗೋಬೇಕು ಅನ್ಸ್ಲತ್ತದ, ಮನಸ್ಸು ಕೇಳಲ್ಲ ನೋಡಿದ್ಮೇಲೆ. ಅದು ಮನ್ಸಿಗೆ ಪಸಂದ್ ಆದ್ಮೇಲೆ ರೇಟ್ ಲೆಕ್ಕ ಆಗಲ್ಲ ಅದು. ಹಂಗಾಗ್ಬಿಟ್ಟು ತೊಗೊನೇಬೇಕಾಗ್ತದ ಅದಕ್ಕೆ. ನಮ್ಮ ಮಮ್ಮಿರ ಬೈತಾಳ ಮನೆಗೆ ಹೋದ್ಮೇಲೆ, ಒಂದು 10ರಿಂದ 10 ಚಸ್ಮಾ ಇಟ್ಟಿದಿ, ಒಂದೂ ಹಾಕೋಲ್ ಪಟ ಪಟ, ಇದು ತೊಗೊಂಡ್ ಕೇಸಿಂದ ಏನು ಮಾಡ್ತೀನಿ ಬೈತ. ಹೇಗಪ್ಪ ಅಂತಂದ್ರೆ ಇದು ಇಲ್ಲಿ ಯಾವಾಗ್ಲೂ ಇರಲ್ಲ. ಸಮ್ ಟೈಮ್ ಈಗ ಸಂಜೆಗೆ ಚಾಲು ಆತ, ಇಲ್ಲಾಂದ್ರೆ ಒಂದೊಂದು ಟೈಮ್ ಮಧ್ಯಾಹ್ನ ಕಡೆ ಚಾಲು ಇರುತ್ತೆ. ಮಧ್ಯಾಹ್ನ ಕಡೆ ಯಾಕೆ ನೋಡಪ್ಲ ಇರಲಿ ಇದು. ಫೈನಲಿ ನಮ್ಮ UB city favourite spot ಇದು ನಮ್ಮದು. ಸೊ ಈ ಕಡಿನ ಟವರ್ ಮ್ಯಾಲ ಫುಲ್ ಮ್ಯಾಲ ಡೇನ ಬಂದಾಗ ಕಾಣ್ತದ ಅದು. ವಿಜಯ್ ಮಲ್ಯ ಅವ್ರ ಮನೆ ಐತಿ ಇಲ್ಲಿ ಮ್ಯಾಲ. ಸೊ ಅದು ಈ ಸದ್ಯಕ್ಕರೆ ಬಂದೈತಿ. ಸಾಹೇಬ್ರು ಔಟ್ ಆಫ್ ಸ್ಟೇಷನ್ ಅಂತ. ಏನಪ್ಪಾ ಅಂತಂದ್ರೆ ಇಲ್ಲೊಂದು ಸ್ಕೈ ಫೇಮಸ್ UB ಸಿಟಿನಾಗಿದು. ಸೊ ಇಲ್ಲಿ ಹೋಗ್ಬೇಕಂದ್ರೆ ಎಷ್ಟೋ ಫ್ಲೋರಿಗೆ ಅದ ಇದು. ಆ್ಯಕ್ಚುಲಿ ನೆನಪಿಲ್ಲ ನಂಗೆ ಅಷ್ಟು, ಲಾಸ್ಟ್ ಟೈಮ್ ಬಂದಿದ್ದೆ. ಸೊ ನೋಡ್ಬೇಕಾಗ್ತದೆ ನಾವು, ಯಾಕಂದ್ರೆ ಕನ್ಫ್ಯೂಸ್ ಆಗಿದ್ದೀನಿ ಸ್ವಲ್ಪ. 22, 12 ಅಷ್ಟು ನೆನಪಿಲ್ಲ. ಸೊ ಫುಲ್ ಟಾಪಿಗೆ ಐತದು, ಅರ್ಧ ಬೆಂಗಳೂರೇ ಕಾಣುತ್ತೆ ಇಲ್ಲಿ ನಿಂತ ಇದ್ರ ಮ್ಯಾಲೆ ಹೋಗ್ಬೇಕಂದ್ರೆ. ಸೊ ಏನಪ್ಪಾ ಅಂತಂದ್ರೆ ಅದು ಕನ್ಫ್ಯೂಷನ್ ಕ್ಲಿಯರ್ ಆಯ್ತು ನೋಡಿ ಇಲ್ಲಿ. ಅದು 16ನೇ ಫ್ಲೋರಿಗೆ ಐತಿ ಇದು. ಈಗ ನಾವು 5ನೇ ಫ್ಲೋರಿಗೆ ಇದೀವಿ. 16ನೇ ಫ್ಲೋರಿನ ತನಕ ಹೋಗ್ಬೇಕು ಇವು. ಹಂಗೆ ಒಂದು ಅರ್ಧ ಬೆಂಗಳೂರು ಕಾಣುತ್ತೆ ಇಲ್ಲಿ ನಿಂತ್ರ ಪೂರ ಮಾಲ. ಇದೊಂದು ಓರಿಯನ್ ಮಾಲ್ನಾಗ ಒಂದು ಐತಿ, ಅದು 36 ಫ್ಲೋರಿಗೆ ಐತಿ, ಅದನ್ನು ನೋಡ್ ಬಂದೀವಿ. ಆ್ಯಕ್ಚುಲಿ ಸ್ಕೈನಾಗ ಬಂದಿದ್ದಾವೆ ಇಲ್ಲಿ. ಸ್ಕೈನಾಗ ಇವತ್ತೇನೋ ಇವೆಂಟ್ ಮಾಡತ್ರ ಮೋಸ್ಟ್ಲಿ. ಇಲ್ಲಿ ಬರೇ ಕಪಲ್ಸಿಗೆ ಅಲೋ ಮಾಡತ್ತಾರ ಇವತ್ತ. ನಮಗ್ರೆ ಇಲ್ಲ ಆಯ್ತು, ಟೈಟಾನಿಕ್ ಆಯ್ತು. ನಮ್ಮ ಮಾರಿಗೆ ಹುಡುಗರು ಬೀಳಲ್ಲ, ಸುಮ್ಮನೆ ಯಾರೇ ಬಂದು ಸ್ಕೈನಾಗ ಮಜಾ ಮಾಡ್ತೇವೆ ಬರ್ರಿ ನಮ್ಮ ಸಂಗಟ.